Vishwa Bharathi ಚಾನೆಲ್ನ ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಎದುರಾಗ್ತಿವೆ. ಕಳೆದ ವಾರ ಬಿಗ್ ಬಾಸ್ ಮನೆಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಬಿಸಿ ಮುಟ್ಟಿ ಬೀಗ ಹಾಕಿ ನಂತರ ತೆರೆಯಲಾಯಿತು. ಇದೀಗ ಬಿಗ್ ಬಾಸ್ ಮನೆಗೆ ಎಸ್ ಕ್ಯಾಟಗರಿ ಪದ ಬಳಕೆ ಕಂಟಕ ಆಗೋ ಸಾಧ್ಯತೆ ಹೆಚ್ಚಾಗಿದೆ. ಬಿಗ್ ಬಾಸ್ ಮನೆ ಕನ್ನಡ ಪರ ಹೋರಾಟಗಾರ್ತಿ ಅಶ್ವಿನಿಗೌಡ ಸಹಸ್ಪರ್ಧಿ ರಕ್ಷಿತಾ ಶೆಟ್ಟಿ ಜೊತೆ ಮಾತಿನ ಚಕಮಕಿ ವೇಳೆ ರಕ್ಷಿತಾಳಿಗೆ ಎಸ್ ಕ್ಯಾಟಗರಿ ಅನ್ನೋ ಪದ ಬಳಕೆ ಮಾಡಿದ್ದಾರೆ. ಈ ವಿಚಾರ ಈಗ ಸುದ್ದಿ ಮನೆಯಲ್ಲಿ ಸಖತ್ತಾಗಿ ಸದ್ ಮಾಡ್ತಾ ಇದೆ. ಸಹಜವಾಗಿ ಎಸ್ ಕ್ಯಾಟಗರಿ ಅಂದ್ರೆ ಎಸ್ ಸಿ, ಎಸ್ ಟಿ ಜನಾಂಗನ ಗುರುತಿಸುವಾಗ, ಹಾಗೇನೆ ಸ್ಲಮ್ ವಾಸಿಗಳು ಅಂತ ಕರೆಯೋ ಸಂದರ್ಭದಲ್ಲಿ ಈ ರೀತಿ ಪದ ಬಳಕೆ ಮಾಡ್ತಾರೆ ಅಂತಾರೆ ಸುದ್ದಿ ಮನೆ ಚಾವಡಿಯ ಚಿಂತಕರು. ಎಸ್ ಕ್ಯಾಟಗರಿ ಪದ ಬಳಕೆ ಜಾತಿ ನಿಂದನೆ ಮತ್ತು ವ್ಯಕ್ತಿ ನಿಂದನೆ ಆಗಲಿದೆ. ಈ ಹಿನ್ನೆಲೆಯಲ್ಲಿ ಬಿಗ್ ಬಾಸ್ ಮನೆಯ ಸ್ಪರ್ಧಿ Ashwini Gowda, Colors business head Prashanth Nayak, cluster head Sushma, ಹಾಗೇನೆ ಈ ಪ್ರೋಗ್ರಾಂನ ಡೈರೆಕ್ಟರ್ ಪ್ರಕಾಶ್ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಎನ್ ಸಿ ಆರ್ ದಾಖಲಾಗಿದೆ. ಹೈಕೋರ್ಟ್ನ ಹಿರಿಯ ವಕೀಲರಾದ ಪ್ರಶಾಂತ್ ಮೇತಲ್ ನೀಡಿರೋ ದೂರಿನ ಮೇರೆಗೆ ಬಿಡದಿ ಪೊಲೀಸ್ ಠಾಣೆಯಲ್ಲಿ ಎನ್ ಸಿ ಆರ್ ದಾಖಲಾಗಿ ಪೊಲೀಸರು ಪರಿಶೀಲನೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ. ಅಂತೂ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸಖತ್ತಾಗಿ ಸದ್ದು ಮಾಡ್ತಾ ಇದೆ. ಅದು ಒಳ್ಳೆ ವಿಚಾರಗಳಿಗಲ್ಲ, ಅನವಶ್ಯಕ ಸಿಲ್ಲಿ ವಿಚಾರಗಳಿಗಾಗಿ. ನಮಸ್ಕಾರ. ನಮ್ಮ ವಿಡಿಯೋ ಕಂಟೆಂಟ್ ನೆರೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.